ಅವೈಜ್ಞಾನಿಕ ಮಾದರಿಯ ಕಾನೂನುಗಳಿಂದ ಹಂಚಿನ ಕಾರ್ಖಾನೆಗಳಿಗೆ ಸಂಕಷ್ಟ. ಹಂಚಿನ ಕಾರ್ಖಾನೆಗಳು ಇದ್ರೂ ಹಂಚು ನಿರ್ಮಾಣಕ್ಕೆ ಆವೆ ಮಣ್ಣಿನ ಕೊರತೆ. ಕಾರ್ಖಾನೆ ಸ್ಥಗಿತಗೊಂಡ್ರೆ ಕೆಲಸ ಕಳೆದುಕೊಳ್ಳುವ ಭೀತಿಯಲ್ಲಿ ಕಾರ್ಮಿಕರು. ಈ ಬಗ್ಗೆ ಒಂದು ಸ್ಪೆಷಲ್ ವರದಿ ಇಲ್ಲಿದೆ.
ಹೌದು ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಗರ ಮಾತ್ರ ಅಲ್ಲ, ಗ್ರಾಮ ಹಾಗೆಯೇ ಕೆಲವೊಂದು ಹಳ್ಳಿಗಳಲ್ಲಿ ಕೂಡ ತಾರಸಿ ಮನೆಗಳ ನಿರ್ಮಾಣವಾಗಿದೆ. ಹಂಚಿನ ಮನೆ ಬಿಟ್ಟು ತಾರಸಿ ಮನೆ ನಿರ್ಮಾಣಕ್ಕೆ ಇತ್ತೀಚೆಗೆ ಬಹು ಬೇಡಿಕೆ ಇದೆ. ಅಧಿಕಾರಿಗಳ ಅವೈಜ್ಞಾನಿಕ ಮಾದರಿಯ ಕಾನೂನುಗಳಿಂದಾಗಿ ಹಂಚಿನ ಕಾರ್ಖಾನೆಗಳನ್ನು ಸ್ಥಗಿತಗೊಳಿಸುವ ಅನಿವಾರ್ಯತೆ ಎದುರಾಗಿದ್ದು, ಸುಮಾರು 2000 ಕಾರ್ಮಿಕ ಕುಟುಂಬಗಳು ಕೆಲಸವನ್ನು ಕಳೆದುಕೊಳ್ಳುವ ಭೀತಿಯಲ್ಲಿದ್ದಾರೆ. ಹಂಚಿನ ನಿರ್ಮಾಣಕ್ಕೆ ಕಾರ್ಖಾನೆ ಇದ್ರೂ ಕೂಡ ಹಂಚು ನಿರ್ಮಾಣಕ್ಕೆ ಆವೆ ಮಣ್ಣಿನ ಕೊರತೆ ಕಾಣತೊಡಗಿದೆ. ಜಿಲ್ಲೆಯಲ್ಲಿ ಆವೆ ಮಣ್ಣು ಇದ್ರೂ ಅದನ್ನು ತೆಗೆಯಲು ಇಲಾಖೆಗಳು ದಶಕಗಳಿಂದ ಇಲ್ಲದಿರುವ ನಿಯಮಗಳನ್ನು ಹೇರಿ ಕಾರ್ಖಾನೆ ಹಾಗೂ ಕಾರ್ಮಿಕರಿಗೆ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ.
ಈ ಒಂದು ಸರ್ಕಾರದ ನೀತಿಯಿಂದಾಗಿ ಹಂಚಿನ ಕಾರ್ಖಾನೆಗಳು ಮುಚ್ಚಿ ಹೋಗುವ ಪರಿಸ್ಥಿತಿ ಬರ್ತಾ ಇದೆ. ಯಾಕೆ ಹೇಳಿದರೆ, ಹಂಚಿನ ಕಾರ್ಖಾನೆಗೆ ಬೇಕಾಗುವಂಥ ಆವೆ ಮಣ್ಣನ್ನು ತೆಗೆಯುವರೆ ಸರ್ಕಾರ ಬೇರೆ ಮೈನ್ಸಿಗೆ ಮಾಡಿದಂತಹ ರೂಲ್ಸನ್ನೇ ಇದಕ್ಕೆ ಮಾಡ್ತಾ ಇದೆ. ಇದರಲ್ಲಿ ಈ ಒಂದು ಆವೆ ಮಣ್ಣಿನಲ್ಲಿ ಸರ್ಕಾರದ ಯಾವುದೇ ಜಾಗದಿಂದ ನಾವು ಮಣ್ಣು ತೆಗೀತಾ ಇಲ್ಲ. ಅದು ಪ್ರೈವೇಟ್ ಲ್ಯಾಂಡಿಂದ, ಪ್ರೈವೇಟ್ ಲ್ಯಾಂಡಿನವರಿಗೆ ದುಡ್ಡು ಕೊಟ್ಟು ತೆಗೀತಾ ಇರೋದು. ಅದಕ್ಕೆ ಅವರು ಈ ಒಂದು ರೀತಿ ಬೇರೆ ಮೈನ್ಸಿಗೆ ಮಾಡಿದಂತಹ ಒಂದು ಏನೇ ಕ್ರಮ ವಹಿಸ್ತಾ ಇದ್ದಾರೆ, ಅದು ತಪ್ಪು. ನಮಗೆ ಈಗ ಮುಂಚೆ ಇಷ್ಟು ವರ್ಷಗಳ ಕಾಲ ಬಿಟ್ಟಿದ್ದಾರೆ. ಯಾವುದೋ ಒಂದು ಅವರು ಎಷ್ಟು ಕೊಡಿ ಅಂತ ಹೇಳ್ತಾ ಇದ್ದರು, ಅದನ್ನು ನಾವು ಕೊಟ್ಟು ಇಷ್ಟು ವರ್ಷಗಳ ಕಾಲ ಹಂಚಿನ ಉದ್ಯಮ ನಡೆದಿದೆ. ಆದರೆ ಈ ವರ್ಷ ಅದು ಆಗೋದಿಲ್ಲ, ಅದನ್ನೇ ಮಾಡಬೇಕು, ನೀವು ಜಿಯೋದಲ್ಲಿ ಬಂದಿದೆ, ಅದನ್ನು ಸರಿಪಡಿಸ್ಕೊಂಡು ಬರಬೇಕು ಅಂತಾರೆ. ಇದು ಈಗ ಹೊಸ ಹೊಸ್ತು ಈಗಿನ ಕಾಲದಲ್ಲಿ ಮಾಡಿದರೆ ಆಗೋದಿಲ್ಲ. ನಮಗೆ ಮಣ್ಣು ತರಲಿಕ್ಕಿರುವಂಥ ಸಮಯ 2.5 ತಿಂಗಳು ಮಾತ್ರ. 2.5 ತಿಂಗಳಕ್ಕಿಂತ ಮುಂದೆ ಮಳೆಗಾಲ ಬಂದಾಗ ಗದ್ದೆಗೆ ಅದಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ಮಣ್ಣು ಬರೋದಿಲ್ಲ. ಆದ್ದರಿಂದಾಗಿ ಈಗ ಇಲ್ಲಿ ಒಂದು ನಮ್ಮ SP ಅವರು ಇದೆಲ್ಲ ಇದ್ದಾಗ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಮಂಗಳೂರಿನಿಂದ ಇಲ್ಲಿಗೆ ಮಣ್ಣು ಬರ್ತದೆ, ಆದರೆ Udupi ಜಿಲ್ಲೆಯಲ್ಲಿ ಮಣ್ಣು ತೆಗಿಲಿಕ್ಕೆ ಬಿಡ್ತಾ ಇಲ್ಲ. ಇದು ಸರಿಯಲ್ಲ, ಇದಕ್ಕೆ ಒಂದು ಪರಿಹಾರ ಕೊಡಬೇಕು ಅಂತ ನಾವು ಮಾಲೀಕರ ಕೇಳ್ತಾ ಇದ್ದೇವೆ.
ಇನ್ನು ಮಳೆಗಾಲ ಆರಂಭವಾದರೆ ಆವೆ ಮಣ್ಣು ತೆಗೆಯಲು ಅಸಾಧ್ಯ. ಹಂಚಿನ ಕಾರ್ಖಾನೆಗಳಿಗೆ ಇಡೀ ವರ್ಷಕ್ಕೆ ಬೇಕಾಗುವ ಆವೆ ಮಣ್ಣು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಮಾತ್ರ ಸಂಗ್ರಹಿಸಲು ಸಾಧ್ಯವಿದ್ದು, ಉಳಿದ ತಿಂಗಳಲ್ಲಿ ಮಳೆಯಿಂದಾಗಿ ಆವೆ ಮಣ್ಣನ್ನು ಸಂಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯು ಖಾಸಗಿ ಭೂಮಿಯಿಂದ ಜೇಡಿ ಮಣ್ಣು ಅಗೆಯಲು ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿಸ್ತಾ ಇದೆ.
ಬೇಡಿಕೆ, ಹಂಚಿನ ಬೇಡಿಕೆ ಕಡಿಮೆ ಆಗ್ತಾ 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 ಬಂತು. ಯಾಕಂದರೆ ಬೇರೆ ಬೇರೆ ಇದು ಉದ್ಯೋಗ, ಮನೆ ಕಟ್ಟಲಿ ಬೇರೆ ಬೇರೆ ಸಾಮಗ್ರಿಗಳು ಬಂದ್ರಿಂದ ಹಂಚಿಗೆ ಕಡಿಮೆ ಆಗ್ತಾ ಬಂತು ಬೇಡಿಕೆ. ಈಗ ಇರುವಂಥ ಒಂದು 10 ಕಾರ್ಖಾನೆ, ಕುಂದಾಪುರದಲ್ಲಿ ಇರೋದು ಖಾಲಿ 10 ಕಾರ್ಖಾನೆ. 10 ಕಾರ್ಖಾನೆ ಸಾಧಾರಣ 1,500 ಕಾರ್ಮಿಕರು ಕೆಲಸ ಮಾಡ್ತಾರೆ. ಆ ಕಾರ್ಮಿಕರ ಉದ್ಯೋಗದ ಪ್ರಶ್ನೆ. ಆ ಉದ್ಯೋಗ ಇಲ್ಲದೇ ಇದ್ದರೆ ಯಾವುದೇ ಒಂದು ಮಾಲೀಕರ ಹತ್ರ ಜಗಳ ಮಾಡಿ ಮತ್ತು ಸರ್ಕಾರದ ಹತ್ರ ಜಗಳ ಮಾಡಿ ಪ್ರಯೋಜನ. ಈ ಒಂದು ಉದ್ಯೋಗವನ್ನು ಉಳಿಸ್ಕೊಳ್ಳಿಕ್ಕೆ ಸರ್ಕಾರ ಇದ್ರ ಬಗ್ಗೆ ಭಾಳ ಗಮನ ಹರಿಸ್ಬೇಕು. ಮತ್ತು ಈ ಒಂದು ಉದ್ಯಮಕ್ಕೆ ಆವೆ ಮಣ್ಣಿನ ಭಾಳ ಅಗತ್ಯ ಇದೆ. ಆವೆ ಮಣ್ಣು ಮೊದಲಿನಿಂದ ಕೂಡ ಯಾವುದೇ ಒಂದು ಕಾನೂನಿನ ವ್ಯಾಪ್ತಿಯನ್ನು ಬಿಟ್ಟು ಈ ತೆಗೆಯುವಂಥದ್ದು ಒಂದು 3 ತಿಂಗಳು ಮಾತ್ರ, ಜನವರಿ, ಫೆಬ್ರವರಿ, ಮಾರ್ಚ್, ಈ 3 ತಿಂಗಳಲ್ಲಿ ತೆಗಿಲಿಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ಯಾಕಂದರೆ ಒಂದು ಮಳೆ ಬಂದರೆ ಆ ಕೊಜೆ ತರಲಿಕ್ಕೆ ಕೆಳಗೆ ಹೋಗ್ಲಿಕ್ಕೆ ಲಾರಿ ಆಗೋದಿಲ್ಲ. ಆದ್ದರಿಂದ ಈ ಸಮಯವನ್ನು ಇಷ್ಟು ವರ್ಷ ಏನಾದರೂ ತಕರಾರು ಇದ್ದರೂ ಕೂಡ ಬಿಡ್ತಾಯಿದ್ರು. ಈ ವರ್ಷ ಭಾಳ ಖಂಡಿತವಾಗಿ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಾರಿ ಬಿಡಲಿಲ್ಲ. ಬಿಡದೇ ಇದ್ದರೆ ಈ ಕೈಗಾರಿಕೆಗಳು ಮುಚ್ಚಿ ಹೋಗುತ್ತೆ, ಇಷ್ಟು ಜನರ ಕಾರ್ಮಿಕರ ಉದ್ಯೋಗಕ್ಕೆ ತೊಂದರೆ ಆಗುತ್ತೆ. ಆದರೆ ಇದೇ ಒಂದು ಕೈಗಾರಿಕೆ ಉಳಿಸ್ಕೊಳ್ಳಿಕ್ಕೆ ಇವತ್ತು ದೊಡ್ಡ ಪ್ರಶ್ನೆಯಾಗಿ ಬಂದಿದೆ. ಇವತ್ತಿನ ಈ ಒಂದು ಗಣಿ ಇಲಾಖೆಯ ಒಂದು ಅವೈಜ್ಞಾನಿಕ ಒಂದು ತಿಳುವಳಿಕೆಯಿಂದ, ಯಾಕಂದರೆ ಈ ಆವೆ ಮಣ್ಣು ತೆಗೆಯುವಂಥದ್ದು ಖಾಲಿ ಖಾಸಗಿ ಜಾಗದಲ್ಲಿ, ಅದು ಕೂಡ ತುಂಡು ಭೂಮಿ. ಈಗ ನಾವು ಯಾವುದು ಈ ಕೆಂಪು ಮಣ್ಣೆಲ್ಲ ಈ ಗುಡ್ಡದಿಂದ ತೆಗೆದು ನಾವು ಎಲ್ಲಾದರೂ ಬೇಕಾದ ತಂದು ಹೊಂಡ ತುಂಬಿಸ್ತೇವಲ್ಲ, ಅದೇ ರೀತಿ ಇದು ಕೂಡ ಕೊಜೆ ಮಣ್ಣನ್ನು ತೆಗೆದು ಫ್ಯಾಕ್ಟ್ರಿಯಲ್ಲಿ ತಗೊಂಡೋಗಿ ಒಂದು ಸ್ಟಾಕ್ ಮಾಡಿ ಇಟ್ಕೊಳ್ಳೋದು, ಕಡೆ 9 ತಿಂಗಳು ಇದನ್ನು ಉಪಯೋಗ ಮಾಡುವಂಥದ್ದು. ಈ ಒಂದು ಪದ್ಧತಿ ಮೊದಲಿನಿಂದ ಬಂದಂಥದ್ದು. ಆದ್ದರಿಂದ ಇವತ್ತು ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅದು ಅವಕಾಶ ಕೊಡಿ, ಇದನ್ನು ಪ್ರತ್ಯೇಕೀಕರಿಸಿ ಅಂತ ನಮ್ಮ ಬೇಡಿಕೆ. ಆದರೆ ಕೊಜೆ ಮಣ್ಣು ತೆಗೆಯುವಂಥದ್ದು ಗಣಿ ಇಲಾಖೆಯ ಒಂದು ಕಾನೂನು ವ್ಯಾಪ್ತಿಯನ್ನು ಬಿಟ್ಟು ಇದಕ್ಕೊಂದು ಅವಕಾಶ ಸ್ವಲ್ಪ ಪ್ರತ್ಯೇಕ ಕೊಡಿ. ಖಾಸಗಿ ಜಾಗದಲ್ಲಿ ಕೆಲವೇ ಮಣ್ಣು ಸಿಕ್ಕುವಂಥದ್ದು, ಕೆಲವು 10 ಫೀಟ್ ಸಿಕ್ಬೋದು, 5 ಫೀಟ್ ಸಿಕ್ಬೋದು, 4 ಫೀಟ್ ಸಿಕ್ಬೋದು. ಸಣ್ಣ ಸಣ್ಣ ಒಂದು ಖಾಸಗಿ ಜಾಗದಲ್ಲಿ ನಾವು ಇದು ಅವರನ್ನು ವಿನಂತಿ ಮಾಡ್ಕೊಂಡು ಅದನ್ನು ಬೇಡಿಕೆಯನ್ನು ಮಾಡ್ಕೊಂಡು ಎಲ್ಲ ಜಾಗದಲ್ಲೂ ಕೂಡ ಕೊಜೆ ಸಿಗ್ತಾ ಇಲ್ಲ. ಒಂದು 2-3 ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕೊಜೆ ಸಿಕ್ಕುವಂಥದ್ದು. ಆದ್ದರಿಂದ ಅದಕ್ಕೊಂದು ಅವಕಾಶ ಮಾಡಿಕೊಡಿ ಅಂತ ನಮ್ಮ ಸಂಬಂಧಪಟ್ಟ ಗಣಿ ಇಲಾಖೆ ಸಂಬಂಧಪಟ್ಟ ಸರ್ಕಾರದ ಹತ್ರ ನಾವು ಮನವಿ ಮಾಡ್ಕೊಳ್ಳೋದು ಕಾರ್ಮಿಕ ಪರವಾಗಿ.
ಹಾಗಾಗಿ ಆವೆ ಮಣ್ಣು ತೆಗೆಯಲು ಇಲಾಖೆ ಯಾವಾಗ ಅವಕಾಶ ನೀಡುತ್ತೆ, ಕೂಲಿ ಕಾರ್ಮಿಕರು ಕಾರ್ಖಾನೆಯಲ್ಲಿ ಹಂಚನ್ನ ನಿರ್ಮಿಸುವುದು ಯಾವಾಗ ಎಂದು ಕಾದು ನೋಡಬೇಕಿದೆ. Aditya Aithal, Udupi, Daijiworld 24/7.